ಕೇಳಿ ಕೇಳಿ, ಹ್ಯೂಮನ್ ರೈಟ್ಸ್ ಇದೆ. ನೀವು ನನಗೆ ರೀಸನ್ ಕೊಟ್ಟು ಅರೆಸ್ಟ್ ಮಾಡಬೇಕು. ನೀವು ಅರೆಸ್ಟ್ ಮಾಡ್ಬಿಟ್ಟು ರೀಸನ್ ಹೇಳೋದಲ್ಲ. ನಾನೇನು ನಾನೇನಾದ್ರು ಒಂದು ನಿಮಿಷ ಪಬ್ಲಿಕ್ ಆಸ್ತಿ ಹಾಳು ಮಾಡಕ್ ಹೋಗಿದ್ನಾ? ಯಾರಿಗಾರ ಸರ್ ಜನ ಜನ ತೊಂದರೆ ಮಾಡಕ್ ಹೋಗಿದ್ನಾ? ಮಾಡ್ಲಿ ಬಿಡಿ, ನೀವು ಮಾಡಲ್ಲ ರೆಕಾರ್ಡ್.
ಒಳ ಮೀಸಲಾತಿಯ ಹೋರಾಟಕ್ಕೆ, ಒಳ ಮೀಸಲಾತಿಯ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿಯ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿ. ಬಂಧುಗಳೇ, ಇವತ್ತು ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಹುಣಸೂರು, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಚಾಮರಾಜನಗರ, ಕೆ ಆರ್ ನಗರ, ಕೋಟೆ, ನರಸೀಪುರ, ಪಿರಿಯಾಪಟ್ಟಣ, ಕುಶಾಲನಗರ, ನಂಜನಗೂಡು ಎಲ್ಲ ಕಡೆಯಿಂದನೂ ಕೂಡ ಇವತ್ತ ಡಿ ಸಿ ಆಫೀಸ್ ಕಚೇರಿಗೆ ಅಸೆಂಬಲ್ ಆಗಿದ್ರು. ಒಂದೇ ಉದ್ದೇಶ, ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು, ನಂತರ ಬಡ್ತಿ ಮೀಸಲಾತಿನ ನೀವು ತುಂಬಬೇಕು ಅಂತೇಳಿ ಇವತ್ತು ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ರಥಯಾತ್ರೆ ಮತ್ತು ಪಾದಯಾತ್ರೆಗಳನ್ನ ಮಾಡಿ ಮೊನ್ನೆ ಚಾಮರ ಚಾಮರಾ ಚಾಮುಂಡೇಶ್ವರಿ ಬೆಟ್ಟದಿಂದ ಬೆಂಗಳೂರಿನ ತನಕ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಒಳ ಮೀಸಲಾತಿಯ ಹೋರಾಟಗಾರರಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಮತ್ತು ವಕೀಲರಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವ್ರನ್ನ ಇವತ್ತು ಈ ನೀತಿ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೊಲೆ ಅಂತ ನಾವು ನೇರವಾಗಿ ಹೇಳ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಭೀಮಾ ಸೈನಿಕರು ಒಳ ಮೀಸಲಾತಿಗಾಗಿ ಎಂಬತ್ನಾಲ್ಕು ದಿವಸಗಳ ಕಾಲ ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ರಥಯಾತ್ರೆಯನ್ನು ಕೈಗೊಂಡಿದ್ರು. ಯಾಕೆ? ಮೂವತ್ತೈದು ವರ್ಷಗಳ ಕಾಲ ನಮ್ಮ ಜನರು ಸತ್ತಿದ್ದಾರೆ ಸ್ವಾಮಿ, ಹತ್ತಾರು ಜನ ಸಾವಾಗಿದೆ, ಕೈಕಾಲು ಕಳ್ಕೊಂಡಿದ್ದೀವಿ, ನೂರಾರು ಕೋಟಿಗಳನ್ನ ನಷ್ಟ ಮಾಡ್ಕೊಂಡಿದ್ದೀವಿ, ಎಲ್ಲ ಬೀದಿಗೆ ಬಂದಿದ್ದೀವಿ. ಮೂವತ್ತೈದು ವರ್ಷಗಳ ಹೋರಾಟದಿಂದ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ಕೊಟ್ಟಿದೆ ನಮಗೆ, ಒಳ ಮೀಸಲಾತಿಯನ್ನ ಆಯಾ ರಾಜ್ಯ ಸರ್ಕಾರ ಕೊಡ್ಬೋದು ಅಂತೇಳಿ. ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪು ಒಂದು ಒಂಬತ್ತು ತಿಂಗಳಾಯ್ತು. ಈ ರಾಜ್ಯ ಸರ್ಕಾರ ನೆಪ ಹೇಳಿ ಇವತ್ತು ನಮ್ಮ ಒಳ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡುವಂತಹ ನಮ್ಮ ನಾಯಕರುಗಳನ್ನ ಬಂಧಿಸ್ತಾ ಇದ್ದಾರೆ. ಇದೆಷ್ಟು ಮಟ್ಟಕ್ಕೆ ಸರಿ ಅಂತ ನೋಡಿ. ಮಾನ್ಯ ಸಿದ್ದರಾಮಯ್ಯನವರೇ, ಈ ಜಿಲ್ಲೆ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಮಹಾದೇವಪ್ಪನವರೇ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಬಡ್ತಿ ಮೀಸಲಾತಿಯನ್ನ ದಯಮಾಡಿ ನಿಲ್ಲಿಸಿ. ನೀವು ಹದಿನೈದು ದಿನ ತಗೊಳ್ತಿರೋ ಇಪ್ಪತ್ತು ದಿನ ತಗೊಳ್ತಿರೋ ಅದಕ್ಕೆ ನಮ್ದೇನು ತಕರಾರಿಲ್ಲ. ಈಗಾಗಲೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸೆನ್ಸಸ್ ಪ್ರಾರಂಭ ಆಗಿದೆ, ಇನ್ನೇನು ಕೊನೆ ಹಂತದಲ್ಲಿದೆ, ಇನ್ನು ಹತ್ತು ಹದಿನೈದರಲ್ಲಿ ಮುಗೀತದು. ಅಲ್ಲಿವರೆಗೆ ನೀವು ಬಡ್ತಿ ಮೀಸಲಾತಿಯನ್ನ ಎರ್ರ ಬೀರಿ ತುಂಬ್ತಾ ಇದ್ರಲ್ಲ ಸ್ವಾಮಿ, ಇದನ್ನ ಖಂಡಿಸಿ ಈ ನೀತಿಗೆಟ್ಟ ಸರ್ಕಾರಕ್ಕೆ ಅನಾಗರಿಕ ರೀತಿಯಲ್ಲಿ ನಾವು ಚಳವಳಿಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ನಮ್ಮ ನಾಯಕರುಗಳಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವ್ರನ್ನ ಬಂಧಿಸಿರೋದು ಇಡೀ ಕರ್ನಾಟಕ ಮಾದಿಗ ಸಮಾಜ ಇವತ್ತು ಖಂಡಿಸ್ತಾ ಇದೆ. ಜೊತೆಲೆ ಇವತ್ತು ನಾಳೆಯಿಂದ ಮೂವತ್ತೊಂದು ಜಿಲ್ಲೆಲೂ ಕೂಡ ಇಡೀ ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ನಾಯಕರುಗಳು ಎಲ್ಲರೂ ಬೀದಿಗೆ ಬರ್ತಾ ಇದ್ದಾರೆ. ಈ ಸರ್ಕಾರದ ನೀತಿಯನ್ನ ಖಂಡಿಸಿ ಮೊನ್ನೆ ನೀವು ಏಪ್ರಿಲ್ ಐದು ಬಾಬು ಜಗಜೀವನರಾವ್ ಅವರ ಜಯಂತಿಯಲ್ಲಿ ಏನು ಹೇಳಿದ್ರಿ ಸಿದ್ದರಾಮಯ್ಯನವರ ನೀವು? ನಾನು ಬ್ಯಾಕ್ಲಾಗ್ ನಿಲ್ಲಿಸಿದ್ದೀನಿ, ಹೊಸ ನೇಮಕಾತಿ ನಿಲ್ಲಿಸಿದ್ದೀನಿ, ಬಡ್ತಿ ಮೀಸಲಾತಿನೂ ನಿಲ್ಲಿಸ್ತೀನಿ ಅಂತೇಳಿ ನೀವು ಮಾತು ಕೊಟ್ಟಿದ್ರಿ. ಆದ್ರೆ ನೀವು ಈ ಈ ಟೈಮಲ್ಲಿ ನೀವು ಮಾತಿಗೆ ತಪ್ಪಿದ್ರಿ. ಈ ಮಾತಿಗೆ ತಪ್ಪಿದ ಪ್ರಕಾರಕ್ಕೋಸ್ಕರ ನಾವು ಇವತ್ತು ಕೆಟ್ಟ ಸರ್ಕಾರ ಬಂಧಿಸಿದೆ. ಬಂಧುಗಳೇ, ನಾವು ಇವತ್ತು ಒಂದು ಘೋಷಣೆ ಮಾಡ್ತಾ ಇದ್ದೀವಿ ಇಡೀ ಮಾದಿಗ ಸಮಾಜದ ಪಕ್ಷಾತೀತವಾಗಿ. ನೋಡ್ರಿ, ನಿಮ್ ಕಾಂಗ್ರೆಸ್ ಪಕ್ಷನ ಓಕೆ ಹೋಗ್ಲಿ, ಬಿಜೆಪಿ ಪಕ್ಷನ ಓಕೆ, ನೀವು ಜೆ ಡಿ ಎಸ್ ಇದ್ರೆ ಎಲ್ಲಾರು ಇಟ್ಕೊಳ್ಳಿ, ಈ ಸಮಾಜಕ್ಕೋಸ್ಕರ ಹೋರಾಟಕ್ಕೋಸ್ಕರ ದಯಮಾಡಿ ಮುಂದೆ ಬನ್ನಿ. ನಮ್ಮ ನಾಯಕರುಗಳನ್ನ ಬಂಧಿಸ್ತಾ ಇದ್ದಾರೆ, ಸಂವಿಧಾನಾತ್ಮಕ ಹಕ್ಕು ಕೇಳಿದ್ರೆ ಬಂಧಿಸ್ತಾ ಇದ್ದಾರೆ, ಯಾವ್ದ್ಯಾವ್ದೋ ಒಂದು ನೆಪ ತಕೊಂಡು ಇವತ್ತು ನಮ್ಮನ್ನ ಬಂಧಿಸ್ತಾ ಇದ್ದಾರೆ. ಇವತ್ತು ಸರ್ಕಾರ ಎಚ್ಚೆತ್ಕೊಳ್ಳದೆ ಇದ್ರೆ ಮೂ ಮುಂದೊಂದು ದಿನ ನಮ್ಮ ನಾಯಕರುಗಳನ್ನ ಇಮಿಡಿಯೇಟ್ಲಿ ಬಿಡುಗಡೆ ಮಾಡ್ಬೇಕು. ಇವತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ನಾಯಕರುಗಳನ್ನ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಲಿಲ್ಲ ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ದಿನದಲ್ಲೇ ಕರ್ನಾಟಕ ರಾಜ್ಯವನ್ನ ಇಡೀ ನಮ್ಮ ಮಾದಿಗ ಸಮಾಜ ಬಂದ್ಗೆ ಕರೆ ಕೊಡುತ್ತೆ. ಇದು ಎಚ್ಚರಿಕೆ ಇರಲಿ. ಹಾಗಾಗಿ ಇವತ್ತು ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವ್ರನ್ನ ಬಂಧಿಸಿರೋದನ್ನ ಮತ್ತು ಬಿ ಇಡೀ ಮಾದಿಗ ಸಮಾಜದ ಕಾರ್ಯಕರ್ತರು ಮತ್ತು ಹೋರಾಟಗಾರರನ್ನ ಬಂಧಿಸಿರನ್ನ ಇಡೀ ಕರ್ನಾಟಕ ರಾಜ್ಯದ ಮಾದಿಗ ಸಮಾಜ ಖಂಡಿಸಿ ಇವತ್ತು ಸರ್ಕಾರದ ನೀತಿಯನ್ನ ಉಗ್ರವಾಗಿ ನಾವೆಲ್ಲರೂ ಕೂಡ ಧಿಕ್ಕರಿಸ್ತೀವಿ ಅಂತೇಳಿ ಇದು ಮೀಸಲಾತಿ ಹೋರಾಟಕ್ಕೆ, ಮಾದಿಗರ ಒಳ ಮೀಸಲಾತಿ ಹೋರಾಟಕ್ಕೆ, ಮಾದಿಗರ ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಿರುವ ನಮ್ಮ ನಾಯಕರುಗಳಿಗೆ, ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಿರುವ ನಮ್ಮ ನಾಯಕರುಗಳಿಗೆ ಜೈ ಮಾದಿಗ, ಜೈ ಮಾದಿಗ.
ಹೋರಾಟಕ್ಕೆ, ಮಾದಿಗರ ಒಳ ಮೀಸಲಾತಿಯ ಹೋರಾಟಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಎಸ್ ಸಿ ಮಾದೇವಪ್ಪ ಅವರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದೆ ಬಡ್ತಿ ಮೀಸಲಾತಿ ತುಂಬುತ್ತಿರುವ ಎಸ್ ಸಿ ಮಾದಪ್ಪನವರಿಗೆ, ಬಡ್ತಿ ನೀತಿಯನ್ನ ಜಾರಿ ಮಾಡುತ್ತಿರುವ ಮಾದಪ್ಪನವರಿಗೆ, ಸಿದ್ದರಾಮಯ್ಯನವರ ಸರ್ಕಾರ, ಒಳ ಮೀಸಲಾತಿಯ ಹೋರಾಟಗಾರರಿಗೆ, ಒಳ ಮೀಸಲಾತಿಯ ಹೋರಾಟಗಾರರಿಗೆ, ಒಳ ಮೀಸಲಾತಿಯ ಹೋರಾಟಗಾರರಿಗೆ.
ಜೈ ಭೀಮ್. ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಟಿ ವಿ ಮಾಧ್ಯಮಗಳಿಗೆ ಸುದ್ದಿ ಮಾಡಲಿಕ್ಕೆ ಮನವಿಯನ್ನು ಮಾಡ್ಕೊಳ್ತಿರ್ತಕ್ಕಂಥದ್ದು ಉದ್ದೇಶ, ಈ ದಿನ ಮೈಸೂರಿನಲ್ಲಿ ಏನು ಕ್ರಾಂತಿಕಾರಿ ಪಾದಯಾತ್ರೆಯ ಸೇನಾನಿಗಳು ಮತ್ತು ಮಾದಿಗ ಸಮಾಜದ ಎಲ್ಲ ಗ್ರಾಮಗಳ ಜಿಲ್ಲೆಯಾದ್ಯಂತ ಬಂಧುಗಳು ಬಂದು ಒಂದು ಶಾಂತಿಯುತ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿದ್ರು. ಆ ಒಂದು ಪ್ರತಿಭಟನೆಯನ್ನು ಇವತ್ತು ಹತ್ತಿಕ್ತಕ್ಕಂಥ ಕೆಲಸವನ್ನು ಮೈಸೂರು ಜಿಲ್ ಜಿಲ್ಲಾಡಳಿತ ಮಾಡಿರ್ತಕ್ಕಂಥದ್ದು ಒಂದು ಖಂಡನೀಯ. ಹಲವಾರು ಗ್ರಾಮಗಳಿಂದ ಬಂದಿದ್ದಂಥ ಮಾದಿಗ ಸಮಾಜದ ಮುಗ್ಧ ಜನರನ್ನ ಬಂಧಿಸಿ ಈಗಾಗಲೇ ಮೈಸೂರು ನಗರಾದ್ಯಂತ ಇರ್ತಕ್ಕಂಥ ಠಾಣೆಗಳಿಗೆ ಮೂವತ್ತು ಜನ ನಲವತ್ತು ಜನರನ್ನ ಕರ್ಕೊಂಡೋಗಿ ಕೂರಿಸಿರ್ತಕ್ಕಂಥದ್ದು ಇದು ಜಿಲ್ಲಾಡಳಿತಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಈಗಾಗಲೇ ಐನೂರರಿಂದ ಆರುನೂರು ಜನರನ್ನ ಬಂಧಿಸಿದ್ದೀರಿ. ಇದರಿಂದ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಂದು ಬರ್ತದೆ. ಸಮಾಜದವರು ಜಿಲ್ಲಾಡಳಿತದ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ನಾನು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಕಮಿಷನರ್ ಅವ್ರಿಗೆ ಮತ್ತು ನಮ್ಮ ಎಸ್ ಪಿ ಅವ್ರಿಗೆ ಈ ಕೂಡಲೇ ಮನವಿಯನ್ನು ಮಾಡ್ತೇವೆ. ನಮ್ಮ ಏನು ಶಾಂತಿಯುತ ಹೋರಾಟಗಾರರಿದ್ರು ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿ ಅವ್ರನ್ನ ಗೌರವಯುತವಾಗಿ ನಡೆಸ್ಕೋಬೇಕು. ನೀವು ಈ ರೀತಿಯಾಗಿ ಸಮಾಜದ ಮುಖಂಡರುಗಳನ್ನು ಅಗೌರವದಿಂದ ನಡೆಸ್ಕೊಳ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದ್ರ ವಿರುದ್ಧ ಭಾಳಷ್ಟು ಕೆಟ್ಟ ಪರಿಣಾಮವನ್ನು ನೀವು ಎದುರಿಸ್ಬೇಕಾಗ್ತದೆ. ಜಿಲ್ಲಾಡಳಿತ ಪಕ್ಷಪಾತವನ್ನು ನಿಲ್ಲಿಸ್ಬೇಕು. ಮೈಸೂರು ಜಿಲ್ಲೆಯಲ್ಲಿ ನೀವೇನು ಇವತ್ತು ಮಾದಿಗರಿಗೆ ಒಂದು ರೀತಿಯಾದಂಥ ಕಾನೂನನ್ನು ಜಾರಿ ಮಾಡ್ತಾ ಇದ್ದೀರಿ. ಮಾದಿಗ ವಿರೋಧಿ ಶಕ್ತಿಗಳಿಗೆ, ಕೋಮುವಾದಿ ಶಕ್ತಿಗಳಿಗೆ ಬೇರೆ ರೀತಿಯಾದಂಥ ಒಂದು ಕಾನೂನಿನಲ್ಲಿ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಾ ಇರ್ತಕ್ಕಂಥದ್ದು ದುರಂತ. ಇದು ಆಗಬಾರ್ದು. ಇದು ಈ ಕೂಡಲೇ ಬಂಧಿಸಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಹೋರಾಟಗಾರರನ್ನ ನೀವು ಬಿಡುಗಡೆ ಮಾಡಲೇಬೇಕು. ಆವಾಗ ಮಾತ್ರ ನಿಮಗೆ ಶೋಭೆ ತರ್ತದೆ. ಇಲ್ಲದೆ ಹೋದರೆ ನಿಮ್ಮ ನಡೆ ಖಂಡನೀಯವಾದದ್ದು ಅಂತಕ್ಕಂಥ ಒಂದು ಮನವಿಯನ್ನು ಈ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ.